ಅಯ್ಯ ತಿನ್ರಿ, ನಿಮ್ಮ ಹಂಗೆ ಮಾಡತ್ತೀರಿ? ಈ ಶಿವರಾತ್ರಿ ಅಂತಂದೇನು ಪೂರಾ ನಿರಂಕಾರ ಮಾಡತ್ತಾರ ಎಲ್ಲರೂ. ನಾ ಅಂತೂ ತಿನ್ನೋದಿಲ್ವಾ, ನಾ ಅಂತೂ ಕಟ್ಟ ನಿಟ್ಟ ಪಾಲಿಸ್ತೇನೆ ಶಿವರಾತ್ರಿ. ಮತ್ತು ಮತ್ತೆ ಶಿವ ನನ್ನ ಮ್ಯಾಗ ಕೋಪ ಮಾಡ್ಕೊಂಡ್ರೆ ಏನು ಮಾಡ್ಲೇವ? ನಾ ಅಂತೂ ತಿನ್ನೋದಿಲ್ವ, ನನಗಂತೂ ಬೇಡವ. ಇಷ್ಟೆಲ್ಲ ತಿಂತಾನು ಯಾವ ಹಣ್ಣು ಹಣ್ಣು ಶೇಂಗಾ ಪಾಂಗ ಎಲ್ಲ ತಂದಿರ್ತೀಯಲ್ಲೇ, ಉಪವಾಸ ಮಾಡ್ಬೇಕ್ಲೇ. ಏ ನನಗೆ ಆಗೋದಿಲ್ರಿಪ್ಪ ಅತ್ತಿ, ನನಗೆ ನಮ್ಮ ಮನ್ಯಾಗ ತಡ್ಕೊಂಡು ನಾನು, ನನಗೆ ಇಲ್ಲಿ ನೋಡಿ ತಡ್ಕೊಳಕ್ ಆಗೋತ್, ನಾ ಅಂತೂ ತಿಂತೇನೆ ನೋಡ್ರಿಪ್ಪ. ಏನೇನು ಹೊಸಮೂಳಿ ತಿನ್ನಬೇಡ. ಆಗುದಿಲ್ರಿಪ್ಪ ನನಗೆ ಮೊದ್ಲು ಇವತ್ತು ಉಪವಾಸ ಅಂತೇಳಿ ನಾನು ಮ್ಯಾನೇಜರ್ ಕಡೆ ಬೈದಾಡಿ ಜಗಳ ಮಾಡಿ ಸುಟಿ ತೊಗೊಂಡೆ, ನನಗೆ ಆಗುದಿಲ್ರಿಪ್ಪ. ಅಥವಾ ಮತ್ತೆ ನಾ ಹರ್ಯಾಗದ್ದು ತೆಗೆದಕ್ಕೆ ಹೋಗ್ಬೇಕು ನಾನು, ಮತ್ತೆ ರಾತ್ರಿ ಜಾಗರಣೆ ಬೇರೆ ಅನ್ನತ್ತೀರಿ ನೀವು. ನಾ ಏನು ಮಾಡ್ಲಿರಿ ರಾತ್ರಿ? ಮತ್ತೆ ಅಲ್ಲಿ ಗುಡಿಗೆ ಬಾ ಅಂತೀರಿ, ಭಜನೆ ಮಾಡಂತೀರಿ, ನನಗೆ ಆಗುದಿಲ್ರಿಪ್ಪ, ನಾ ತಿಂತೇನೆ ನೋಡ್ರಿ ನನಗೆ.
ಯಾ ತಿನ್ನೋದು ಬಿಡ ನೀನ, ಪಾಪ ಸಣ್ಣ ಹುಡುಗಿ ಐತಿ, ಹಂಗ್ಯಾಕೆ ಮಾಡ್ತೀವಿ ಅದಕ್ಕೆ?
ಏ ಗಪ್ ಕುಂದ್ರಿ, ನಿನಗೇನು ಗೊತ್ತಾಕತಿ? ಹಾಂ, ಮೊದ್ಲ ಮದುವೆ ಆಗಿ ಯಾವ ವರ್ಷ ಸೊನ್ನೆ ಆಗಿ ಬಂತು, ಇನ್ನೂ ಮಕ್ಕಳಿಲ್ಲ ಮೊಮ್ಮಕ್ಕಳಿಲ್ಲ ಅಂತ ನಾಲ್ಕು ಮಂದಿ ಅಂತಾನೆ ಹಣ್ಣಿಗೆ ಹಾಕಿ ತಿಕ್ಕಾತಾರ ಅಂತಂದ್ರೆ ಈಕಿ ತಿಂತೇನೆ ಅನ್ನತ. ಏನು ಯಾವ ದೇವ್ರ ಸೆಟ್ ಮಾಡ್ಕೊಂಡಾನೋ ಏನು ಅಂತ ನಾ ಚಡಪಡ್ ಚಡಪಡ್ ಸಾಯತನಿಲ್ಲ ಅಂತಂದ್ರೆ ಈಕಿ ತಿಂತೇನೆ ತಿಂತೇನೆ ಅನ್ನತ. ಏನಂದ ನನಗೆ ಹತ್ತೈತಿ, ಈಗ ಮತ್ತೆ ತಿಂತಾಳಂತ. ಒಂದಿನ ಉಪವಾಸ ಮಾಡ ಶಿವರಾತ್ರಿ, ಅದ್ರ ಮಹತ್ವ ಏನಾರ ಗೊತ್ತೈತೆ ನಿನಗೆ? ಸಣ್ಣವ್ರ ಗೊತ್ತೆ ಹಠ ಮಾಡಬಾರ್ದಂಗ ಏನಾರ ಕೇಳೋದ್ ಕಲಿ. ಅಲ್ಲಿ ಇಲ್ಲಿ ಕಲ್ಲವ್ವ ಇಟ್ಟೆ ಯಾವಾಗ ಶಾಣೆ ಆದಿವೆ? ಇವ್ರು ಮೂಳಿ ಗಪ್ ಕುಂತ್ರ ನನಗೆಲ್ಲ ಗೊತ್ತೈತಿ.
ಹೌದು, ಹೇಳುವ ನೋಡು, ಏನು ಗೊತ್ತೈತೆ ನಿನಗೆ ಶಿವರಾತ್ರಿದ ಮಹತ್ವ?
ಶಿವರಾತ್ರಿ ಅಂದ್ರೆ ಒಂದೊಂದು ಕಡೆ ಒಂದೊಂದು ಥರ ಹಬ್ಬ, ಒಂದೊಂದು ಕಡೆ ಒಂದೊಂದು ಥರ ಅಂತ ಹೇಳ್ತಾರೆ. ಒಬ್ಬೊಬ್ರು ಏನು ಹೇಳ್ತಾರ, ಅವತ್ತು ಸಮುದ್ರ ಮಂಥನ ಮಾಡೋ ಮುಂದೆ ಒಂದು ಕಡೆ ವಿಷ, ಒಂದು ಕಡೆ ಅಮೃತ ಸಿಕ್ತಲ್ಲ, ಅವಾಗ ಆ ವಿಷನ ಶಿವ ಗಂಟದ ಕುಡ್ದ, ಅದು ಆ ದಿನ ಅಂತಂದು ಒಂದಿಸನ ಅಂತ ಹಂಗೆ ಅನ್ಕೋತಾರೆ. ಇನ್ನೊಂದು ದಿವಸನ ಏನು ಅನ್ಕೋತಾರು, ಇವತ್ತು ಶಿವ ಪಾರ್ವತಿ ಮದುವೆ ದಿನ, ಅದಕ್ಕೆ ಶಿವರಾತ್ರಿ ಅಂತ ಒಂದ್ ದಿವಸ ಅನ್ಕೋತಾರ. ಇನ್ನೊಂದು ದಿವಸನ ಏನು ಅನ್ಕೋತಾರು, ಗಂಗಾದೇವಿ ಭೂಮಿ ಬಂದಾಗ ಆಕಿನ್ ತಗೊಂಡು ಜಡ ಕಟ್ಕೊಂಡವ ಅಂತ ಒಂದ್ ದಿವಸನ ಹೇಳ್ತಾರೆ. ಹಿಂಗೆ ಒಂದೊಂದು ದಿವಸನ ಒಂದೊಂದು ಥರ ಹೇಳ್ತಾರೆ. ನಾವು ನಮ್ಮನೆ ಹಂಗೆ ನಮ್ಮ ಮನ್ಯಾಗ ನಡೀತೀವಿ ಶಿವರಾತ್ರಿ ಅಂತಾರ, ಶಿವರಾತ್ರಿ ಮಾಡ್ತೇವೆ, ಉಪವಾಸ ಮಾಡ್ತೇವೆ, ಜಾಗರಣೆ ಮಾಡ್ತೇವೆ ಅಂದ್ರೆ ಶಿವನಿಗೆ ಅಷ್ಟು ಆ ಆ ಆ ರೀತಿಯಿಂದ ನಾವು ಭಕ್ತಿ ತೋರ್ಸೋದು ಒಟ್ಟು ಶಿವನಿಗೆ. ಒಬ್ಬೊಬ್ಬರು ಒಂದೊಂದು ಥರ ಅನ್ಕೋತಾರೆ. ನಾವು ನಮಗೆ ಶಿವ ಅಂದ್ರೆ ನಮಗೆ ಮೊದ್ಲಿಂದನೂ ಭಕ್ತಿನ ಭಕ್ತಿನ ನಮಗೆ, ನಮ್ಮ ಮನೆ ದೇವ್ರಿಗಿಂತ ಹೆಚ್ಚು ನಮಗೆ ಶಿವ ಅಂದ್ರೆ. ಹಿಂಗಾಗಿ ನಾವು ಶಿವರಾತ್ರಿ ಮಾಡ್ತೇವೆ, ಜಾಗರಣೆನೂ ಮಾಡ್ತೇವೆ, ಉಪವಾಸ ಅಂತ ನೀರಂಗ ನಾ ಅಂತೂ ನೀರು ಸುಧಾ ಕುಡ್ದಿಲ್ಲ ಹರ್ಯಾಗಿಂದ. ನಾ ಇಡೀ ಏನು ಕುಡಿಯೋದು ಸುಧಾ ಇವತ್ತು. ಅಲ್ಲಿ ಕಲ್ಲಿ ಮಾ ತಿಳ್ಕೊಂಡಿ ಅಲ್ವೇ? ಅಯ್ಯ ತಿಳ್ಕೊಳಾರ್ದ ಎಷ್ಟೋ ಜೀವನ ಮಾಡಿದ್ದೆ ನಮ್ಮ ಮೂಳಿ, ಏನು ಮಾತಾಡತಿ?
ಬಾ ಏನು ಬಚ್ಚಲ ನಮ್ಮವ್ವ, ಅದು ಚಂದಾಗೆ ಮಾತಾಡೋದಿತ್ತು ಹಬ್ಬದ ದಿನಾರ ಮಾತಾಡೋ ಮಾಡ್ರ ನಾವು. ಹ್ಞೂ.
ಅಯ್ಯ ನೀ ಏನ್ ಸುದ್ದಿ ಮಾತಾಡಿದೀಗ? ಅತ್ತಿ ನೀವೇನ ಹೇಳ್ರಿ, ನನಗೆ ಹಣ್ಣು ಮುಂದೆ ಇಟ್ಕೊಂಡು ಕುಂದ್ರಾಕ ಆಗುದಿಲ್ರಿಪ್ಪ, ನಾ ತಿಂತೇನ್ರಿಪ್ಪ. ತಿನ್ಬೇಡ ನಿನ್ನ, ಹೆಂಗಿದ್ರು ಮಧ್ಯಾಹ್ನ ಆಗೈತಿ ಈಗ, ಇನ್ನೊಂದ್ 2 ತಾಸಿಗೆ ಸಂಜೆ ಆಕತಿ. ಸುಮ್ಮ ಗುಡಿಗೆ ಹೋಗೋಣ ನಡಿಯಲ್ಲಿ, ಭಜನೆ ಮಾಡ್ತಿರ್ತಾರು. ನಿನಗೆ ತಲೆ ಅದು ಹೋಗತ್, ನಿನಗೆ ತಿನ್ನೋ ತಲೆಗಿಂದ ಹೋಗತಿ, ಭಜನೆ ಮಾಡೋನು. ಹರ್ಯಾಗ ಎದ್ದು ಬೇಕಾರೆ ಅಡ್ಗೆ ಮಾಡಿ ನಾಷ್ಟ ಮಾಡಿ ಉಂಡು ಹೋಗಂತೇನಿ. ನೋಡ್ ನೋಡ್ರಿ ಹೆಂಗ ಅನ್ನತ್ತೀರಿ, ಅಡ್ಗೆ ಮಾಡಿ ಉಂಡು ಹೋಗಂತೇನಿ. ಇಷ್ಟು ಉಪವಾಸ ಇದ್ದು ಮತ್ತೆ ನಾನು ಅಡ್ಗೆ ಮಾಡಿ ನಾನು ಉಂಡು ಹೋಗಿ ಮತ್ತೆ ಅಲ್ಲಿ ಕೆಲಸ ಮಾಡ್ಬೇಕಾನ?
ಏ ತಿನ್ನೋದು ಬಿಡು ಪಾಪ, ಅದೇನು ಸಣ್ಣ ಹುಡುಗಿ ಐತಿ, ನಾಳೆ ಮದುವೆ ಮಕ್ಕಳು ಆದ್ಮ್ಯಾಗ ಬೇಕಾರೆ ಬಿಡುವಾತಕ್, ಅದಕ್ಕೆ ಯಾಕೆ ಹಾಗೆಲ್ಲ ಮಾಡತ್ತಿ?
ನಿನಗೆ ಗಪ್ಪ ಗೊತ್ತಾಗೋದಿಲ್ಲ, ಗಪ್ ಕುಂದ್ರಿ. ಈಗ ಮನೆಗೆ ಹೋಗ್ರಿ ಎದ್ದ.
ಮನ್ಯಾಗ ನೋಡಿ ಮಕ್ಕಳು ಹೋಗಿ, ನೀ ಸುಮ್ಮನೆ ಫೋನ್ ನೋಡ್ಕೊತ ಮಕ್ಕಳು ಹೋಗು. ಹಸಿ ಹಸಿ ಅನ್ನೋದಿಲ್ಲ, ಕರ್ಕೊಂಡು ಬರ್ಬಾರತ್ ನಾ ಇಲ್ಲೇ. ಇದು ಕರ್ಕೊಂಡ್ ಬರ್ಬೇಕು ಏನೋ ಬೇಕು ನೋಡಿ. ಮಂಗ್ಯಾನ ಅದಕ್ಕೆ ತಂದೆ ಇಟ್ಲ ಹಣ್ಣು ಮಂದ್ ಮುಂದೆ ನೋಡ್ರೆ ಆಸೆ ಆಕತಿ ಮನ್ಸಾಗ, ಅದೇನು ತಪ್ಪಲ್ಲ. ಏ, ಈಗ ನೀ ಎದ್ದು ಮನೆಗೆ ಹೋಗು, ನಾ ಇನ್ನೊಂದು ಇಟ್ಟು ಕುಂತ ಬರ್ತೇನೆ ಇಲ್ಲೇ. ಮತ್ತು ನನಗೂ ಮನೆಗೆ ಬಂದ ಮತ್ತೆ ಸುಸ್ತಾಕತಿ, ಮಕ್ಕೊಂಡು ಎದ್ದು ಮತ್ತೆ ಹಸಿವಾಕತಿ. ನೀ ಮನೆಗೆ ಹೋಗ, ಸಂಜೆ ಕರ್ಸೆ ಗುಡಿಗೆ ಬಾಯ್ ಕರ್ಸೆ ರೆಡಿಯಾಗಿ. ನಾನು ಒಂದಿಟ್ಟು ಇಲ್ಲೇ ಸೀರೆ ಸ್ನಾನ ಮಾಡ್ಕೊಂಡು ಬರ್ತೇನೆ. ಇಲ್ಲಿಂದ ಹೋಗೋಣ ಅದು ಭಜನಿಗೆ ಎಲ್ಲರೂ ಕೂಡಿಸಿ. ಹಾನ್ ರೀ, ಆತ್ರಿ. ಒಂದಿಟ್ಟು ತಿಂದಿರಿ ಏನಾಗ್ತದ್ದು ಅಂತ ಪರಿ ಈಗೀಗ. ನನಗೂ ಹಸಿವು ಭಾಳ ಆಗೈತಿ.